ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arathi Home Kitchen ಚಾನಲಿಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ಆಲೂ ಲಿಟ್ಟಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಆಲೂ ಲಿಟ್ಟಿ ನಾನು ಒಂದೆರಡು ಚಮಚದ ಎಣ್ಣೆಯಲ್ಲಿ ಮಾತ್ರ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದೊಂಥರ ಹೆಲ್ದಿ ರೆಸಿಪಿಯಾಗಿದೆ. ಆಯಿಲ್ ಅಂಶ ಇಲ್ಲದೆ ಹೆಚ್ಚಿಗೆ ಉಪಯೋಗಿಸ್ ಮಾಡದೆ ಮಾಡುವಂತಹ ಹೆಲ್ದಿ ರೆಸಿಪಿಯಾಗಿರುವಂಥದ್ದು. ಡಯಟಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ಮೊದಲನೇದಾಗಿ ಒಂದು ಬಾಣಲೆನ ಗ್ಯಾಸ್ ಮೇಲೆ ಕಾಯಲಿಕ್ಕಿಡಬೇಕು. ಈಗ ಇದು ಬಿಸಿಯಾಗಿದೆ ನೋಡ್ಕೊಳ್ಬೇಕು. ಬಿಸಿ ಆದ ನಂತರ ಈಗ ನಾನು ಇದಕ್ಕೆ 1-1.5 ಚಮಚದಷ್ಟು ಮಾತ್ರ ತೆಂಗಿನೆಣ್ಣೆನ ಹಾಕ್ತಾಯಿದ್ದೀನಿ, ಹೆಚ್ಚಿಗೆ ಹಾಕ್ತಾಯಿಲ್ಲ ಈ ಮಸಾಲೆ ಎಲ್ಲ ಮಾಡ್ಕೊಳ್ಳೋದು. ಯಾಕಂದರೆ ಹೆಚ್ಚಿಗೆ ಎಣ್ಣೆ ಹಾಕೋದ್ರಿಂದ ಅದು ಗ್ರೇವಿ ಎಲ್ಲ ಮಸಾಲೆ ಎಲ್ಲ ಒಂಥರ ಆಯಿಲ್ ಅಂಶ ಆಗುತ್ತೆ, ಜಿಡ್ಡಿನ ಅಂಶ ಬರುತ್ತೆ. ಅದಕ್ಕಾಗಿ ನಂತರ ಈಗ ನಾನು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕೆಂಪಾಗುವವರೆಗೆ ಬೇಕು, ಕಾಯಬೇಕು. ನಂತರ ಇದಕ್ಕೆ 1 ದೊಡ್ಡ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಈಗ ಏನು ಮಾಡಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಅಂಶ ಹೋಗುವವರೆಗೆ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಎಣ್ಣೆಯಲ್ಲಿ. ಈ ರೀತಿ ಇದು ಚೆನ್ನಾಗಿ ಹುರ್ಕೊಂಡು ಹಸಿ ಅಂಶ ಹೋಗುವವರೆಗೂ ಇದು ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿ ದೊಡ್ಡದಾದ ಒಂದು ಈರುಳ್ಳಿನ ಸಣ್ಣಕ್ಕಾಗಿ ಕೊಚ್ಕೊಂಡಿದ್ದೀನಿ ಈ ರೀತಿನ. ಇದನ್ನು ಹಾಕಿ ನಂತರ ಒಂದು ಹಸಿಮೆಣಸು ಹಾಕ್ತಾಯಿದ್ದೀನಿ. ಮಕ್ಕಳಿಗಾದರೆ ಬೇಡ, ಇದನ್ನು ಹುರಿದ ಮೇಲೆ ಅದರಲ್ಲಿ ಖಾರ ಅಂಶ ಎಲ್ಲ ಹೊರಟೋಗುತ್ತೆ. ಇದನ್ನು ಚೆನ್ನಾಗಿ ಈಗ ಹುರ್ಕೊಳ್ಬೇಕು. ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್ ಹಾಕಿದ್ದೀನಿ. ನಂತರ ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿನ ಹಾಕಿದ್ದೀನಿ. ಈಗ ನಾವೇನು ಮಾಡಬೇಕಂತ ಹೇಳಿದ್ರೆ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಹುಡಿನ, ಖಾರದ ಪೆಪ್ಪರ್ ಪೌಡರ್ ಅಂತೀವಲ್ಲ ಅದನ್ನು ಹಾಕಿದ್ದೀನಿ. ಈಗ ಇವನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈ ರೀತಿ ಹುರ್ಕೊಳ್ಬೇಕು. ಮಸಾಲೆಗಳೆಲ್ಲ ಮಿಕ್ಸ್ ಆಗಬೇಕು ನೀರುಳ್ಳಿ ಜೊತೆಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆಲ್ಲರ ಜೊತೆಗೆ ಈ ರೀತಿ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಬೇಕು. ಇದರಿಂದ ಮಸಾಲೆ ಒಳ್ಳೆ ಟೇಸ್ಟ್ ಬರುತ್ತೆ ಈ ರೀತಿ ಹುರ್ಕೊಳ್ಳೋದ್ರಿಂದ. ನಾವು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನಾನು ಹೆಚ್ಚಿಗೆ ಹಾಕಲ್ಲ, ಯಾಕಂದರೆ ನಾನು ಆಲೂಗಡ್ಡೆ ಬೇಯಿಸ್ಕೊಳ್ಳುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ಉಪ್ಪು ಹಾಕಿ ನೀರಾಕಿ ಬೇಯಿಸಿದ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೊಂಡು ಅದನ್ನು ಹಾಕಿದ್ದೀನಿ ಇದ್ದೀನಿ. ಈಗ ಏನಾಗುತ್ತಂದರೆ ಇದು ಹಾಕಿರೋದ್ರಿಂದ, ಆಲೂಗಡ್ಡೆ ಹಾಕಿದ್ರಿಂದ ಆಲೂಗಡ್ಡೆಯಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಈ ಪೇಸ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು.
ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ಉಪ್ಪಿನ ಅಂಶ, ಧನಿಯಾ ಪೌಡರು ಎಲ್ಲ ಮಿಕ್ಸ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ತಯಾರು ಮಾಡ್ಕೊಳ್ಬೇಕು ಮಸಾಲೆ. ಈಗ ನೋಡಿ, ಹಿಂಗೆ ಈ ರೀತಿಲಿ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಈಗ ನಾನು ಲಾಸ್ಟಾಗಿ ಚಾಟ್ ಮಸಾಲ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು, ಸಾಧ್ಯ ಎಷ್ಟಾಯಿತು ಅಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದು ಕೊತ್ತಂಬರಿ ಫ್ಲೇವರ್ ಚೆನ್ನಾಗಿ ಬರುತ್ತೆ ಕೊತ್ತಂಬರಿ ಸೊಪ್ಪಿಂದು. ಅದಕ್ಕಾಗಿ ಲಾಸ್ಟಿಗೆ ಇದನ್ನು ಗ್ಯಾಸನ್ನು ಬಂದ್ ಮಾಡಿಕೊಂಡು ಈ ರೀತಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು 10 ನಿಮಿಷ ತಣಿಲಿಕ್ಕೆ ಬಿಡಬೇಕು. ಒಂದು ಪಾತ್ರೆ ತೊಗೊಂಡು ಆ ಪಾತ್ರಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು. ನೀರು ಹಾಕಿ ಇದಕ್ಕೆ ನಾನೀಗ ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕಡಿಮೆ ತೊಗೊಂಡಿದ್ದೀನಿ, ಯಾಕಂದರೆ ಮಸಾಲೆಗಳಿಗೆಲ್ಲ ಮತ್ತು ಹಾಕಿರೋದ್ರಿಂದ ಉಪ್ಪು, ಅದಕ್ಕಾಗಿ ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ನಾನು 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ನಾನು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಹಾಕಿ ಮೊದಲು ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು ನೀರಲ್ಲಿ. ನಂತರ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ಹಾಕಿ ಈಗ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ಚಪಾತಿ ಹಿಟ್ಟಿನ ಹದದಲ್ಲಿ ಇದನ್ನು ಕಲಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಂಡು ಒಂದು 10 ನಿಮಿಷ ಇದನ್ನು ಹಾಗೆ ಬಿಡಬೇಕು. ಅಷ್ಟುವರೆಗೆ ನಾವೇನು ಮಾಡಬೇಕಂತ ಹೇಳಿದರೆ, ನಾವು ಮಸಾಲೆ ಎಲ್ಲ ಮಾಡಿದ್ವಲ್ಲ ಆಲೂ ಮಸಾಲೆ, ಅದನ್ನೆಲ್ಲ ನಾವೀಗ ತಣ್ಣೀರುತ್ತೆ. ಆಲೂ ಮಸಾಲೆನ ಚೆನ್ನಾಗಿ ಕಲಸಿ ಈ ರೀತಿ ಕಲಿಸ್ಕೊಳ್ಬೇಕು. ಚೆನ್ನಾಗಿ ಇನ್ನೊಂದು ಸಲ ಕಲಸಿ ಇದನ್ನು ಒಂದೊಂದೇ ಉಂಡೆ ಮಾಡ್ಕೊಳ್ಬೇಕು. ಒಂದು ಲಿಂಬು ಹಣ್ಣಿನ ಗಾತ್ರದಷ್ಟು ಉಂಡೆ ಮಾಡ್ಕೊಳ್ಬೇಕು ಒಂದೊಂದಾಗಿ. ಈ ರೀತಿ ಮಸಾಲೆಗಳದೆಲ್ಲ ಒಂದೊಂದೇ ಉಂಡೆ ಮಾಡ್ಕೊಳ್ಬೇಕು. ಈ ರೀತಿ ಕೈಯಲ್ಲಿ ಹೀಗೆ ರೌಂಡ್ ರೌಂಡ್ ಮಾಡಿ ಒಂದೊಂದೇ ಇಷ್ಟಿಷ್ಟು ದೊಡ್ಡ ದೊಡ್ಡದಂತ ಉಂಡೆ ಮಾಡ್ಕೊಳ್ಬೇಕು. ಈ ಲಿಟ್ಟಿ ಇದೆಯಲ್ಲ, ಮಕ್ಕಳಿಗೆಲ್ಲ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಮಕ್ಕಳು 2ರಿಂದ 3 ಆದರೂ ತಿಂತಾರೆ. ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆಲ್ಲ ಲಿಟ್ಟಿ ಕೊಡ್ಬೋದು, ಚೆನ್ನಾಗಿರುತ್ತೆ. ಇದು ಹೆಚ್ಚಿಗೆ ಎಣ್ಣೆ ಹಾಕದೆ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದಾಗಿರುತ್ತೆ. ಆದ್ದರಿಂದ ಈ ಲಿಟ್ಟಿನ ನೀವು ಮಾಡಲೇಬೇಕು ಪ್ರತಿಯೊಬ್ಬರು. ನಮ್ಮ ಮನೇಲಂತೂ ವಾರದಲ್ಲಿ 2ರಿಂದ 3 ಸಲ ಅಂತೂ ಈ ಲಿಟ್ಟಿ ನಾವು ಮಾಡೇ ಮಾಡ್ತೀವಿ. ಈ ರೀತಿ ಒಂದೊಂದೇ ಉಂಡೆನ ಮಾಡ್ಕೊಂಡಿದ್ದೆ ನೋಡಿ, ಈಗ ಉಂಡೆಗಳೆಲ್ಲ ರೆಡಿಯಾಗಿದೆ. ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ನಾವು ಕಲಸಿಟ್ಟಿದ್ದೇವಲ್ಲ ಹಿಟ್ಟನ್ನು, ಈ ರೀತಿ ಆಗಿರುತ್ತೆ ಹಿಟ್ಟು. ಈಗ ಏನು ಮಾಡಬೇಕಂದ್ರೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ನಾದ್ಕೊಂಡು ಈ ರೀತಿ ನಾದ್ಕೊಂಡ ನಂತರ ಈಗ ಒಂದೊಂದೇ ನಾವು ಚಪಾತಿಗೆ ಹೇಗೆ ಉಂಡೆ ಮಾಡ್ತೀವೋ ಅಷ್ಟಷ್ಟೇ ದೊಡ್ಡದಾದಂಥ ಉಂಡೆ ಮಾಡ್ಕೊಳ್ಬೇಕು. ಈ ರೀತಿ ಮುಡಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಬೇಕು ಉಂಡೆಗಳನ್ನು. ಇದನ್ನು ಎಲ್ಲ ಉಂಡೆನೂ ಕಲಸಿಟ್ಟಾಯಿತು, ಒಂದೊಂದೇ ಉಂಡೆ ಮಾಡ್ಕೊಂಡಾಯಿತು ಹಿಟ್ಟಿಂದ. ಈ ರೀತಿ ಮಾಡ್ಕೊಂಡ ನಂತರ ಈಗ ನಾವೇನು ಮಾಡಬೇಕಂತಂದರೆ, ನಾನು ಒಂದು ಕಾವಲಿನ ಗ್ಯಾಸ್ ಮೇಲೆ ಸಣ್ಣ ಉರಿಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ರೀತಿ ನೋಡಿ, ಸುತ್ತ ನಾನೇನು ಮಾಡಿದ್ದೀನಿ ಅಂದರೆ ಈ ರೀತಿ ಅಗಲ ಮಾಡಿಕೊಂಡು ಸುತ್ತ ನಾನು ಹಣ್ಕೊಳ್ತಾ ಇದ್ದೀನಿ. ಮಧ್ಯಭಾಗದಲ್ಲಿ ಹಾಗೆ ದಪ್ಪ ಇಟ್ಕೊಳ್ತೀನಿ ನೋಡಿ. ಈ ರೀತಿ ಹಣ್ಕೊಳ್ಬೇಕು ನೋಡಿ. ಈ ರೀತಿ ಮಾಡಿಕೊಂಡು ಈಗ ನಾವು ಇದಕ್ಕೆ ನಾವು ಮಾಡಿರೋ ಮಸಾಲೆ ಉಂಡೆಗಳೆಲ್ಲ ಇದೆಯಲ್ಲ, ಒಂದೊಂದೇ ಉಂಡೆನ ಒಂದು ಉಂಡೆನ ತೆಗೆದು ಇದರ ಮಧ್ಯಭಾಗದಲ್ಲಿ ಇಡಬೇಕು. ಈ ರೀತಿ ಇಟ್ಟು ನಾನು ಫೋಲ್ಡ್ ಮಾಡ್ತೀನಿ ನೋಡಿ. ಈ ರೀತಿ ಹೀಗೆ ಎಲ್ಲನೂ ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ತಿಪ್ಪಿ ತುದಿಯಲ್ಲಿ ಉಳಿದ ಭಾಗನ ತೆಗೆದು ಹಾಕಬೇಕು. ಈ ರೀತಿ ಹೊತ್ತಾಕಬೇಕು. ಇದನ್ನು ಈಗ ತಟ್ಕೊಳ್ಬೇಕು. ಈ ರೀತಿ ತಟ್ಕೊಂಡು ನಾವೇನು ಮಾಡಬೇಕಂದ್ರೆ ಹಿಟ್ಟು ತಾಗಿಸ್ಬೇಕು. ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ರೀತಿ ತಾಗಿಸ್ಕೊಳ್ಬೇಕು. ತಾಗಿಸ್ಕೊಂಡು ಈಗ ನಾವು ನಿಧಾನವಾಗಿ ಹಣಿಬೇಕು. ಈ ರೀತಿ ಪೂರಿ ಆಕಾರದಷ್ಟು ದೊಡ್ಡಗೆ ಇದನ್ನು ಹಣ್ಕೊಳ್ಬೇಕು. ಹೆಚ್ಚಿಗೆ ಏನು ದೊಡ್ಡಕ್ಕೆ ಬೇಡ. ನೋಡಿ, ಇಷ್ಟು ದೊಡ್ಡಕ್ಕಾಗಿ ನಾನು ಹಣ್ಕೊಂಡಿದ್ದೀನಿ ನೋಡಿ. ಈ ರೀತಿ ಹಣ್ಕೊಳ್ಬೇಕು ನೋಡಿ. ಈಗ ನಾನು ಕಾವಲಿ ಕಾದಿದೆ. ಈಗ ಅದರ ಮೇಲೆ ನಾನು ಇಲ್ಲಿ ಹಿಟ್ಟಿನ ಮಾಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು 1/4 ಟೇಬಲ್ ಸ್ಪೂನ್ಗಿಂತ ಕಡಿಮೆ ಒಂದು ಚೂರೇ ಚೂರು ಹಾಕ್ತಾಯಿದ್ದೀನಿ ಎಂಥದ್ದು ತೆಂಗಿನ ಎಣ್ಣೆನ, ಯಾಕಂದರೆ ಹೆಚ್ಚಿಗೆ ಎಣ್ಣೆ ಹಾಕಬಾರ್ದು ನೋಡಿ. ಈ ರೀತಿ ಈಗ ಒಂದು ಸೈಡ್ ಕಾವಲಿಯಲ್ಲಿ ಕಾದ ನಂತರ ನಾನೇನು ಮಾಡ್ತಾಯಿದ್ದೀನಿ, ನಾನು ಮಗ್ಚಾಕ್ತಾಯಿದ್ದೀನಿ ನೋಡಿ. ಈಗ ಈ ರೀತಿ ಮಾಡಬೇಕು. ಈಗ ನೋಡಿ, ಈ ರೀತಿ ಉಬ್ಬುತ್ತಾ ಇದೆ ನೋಡಿ. ಇದು ಪೂರ್ತಿ ಉಬ್ಬುತ್ತೆ, ಚೆನ್ನಾಗಿ ಉಬ್ಬು ಬರುತ್ತೆ. ಇದೆಲ್ಲ ಮಸಾಲೆ ಎಲ್ಲ ಇದರ ಒಳಗಿರೋದ್ರಿಂದ ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಇದನ್ನು ಬಿಸಿ ಮಾಡಬೇಕು ಕಾವಲಿಯಲ್ಲಿ ನೋಡಿ. ಇದು ತುದಿ ಭಾಗದಲ್ಲಿ ಒತ್ತಿದರೆ ಇದು ಚೆನ್ನಾಗಿ ಬುರುಬುರುವಾಗಿ ಉಬ್ಬುತ್ತೆ ನೋಡಿ. ಈ ರೀತಿ ಹೀಗೆ ಉಬ್ಬುತ್ತದೆ ಚೆನ್ನಾಗಿ. ಈಗ ನಾನು ಇದನ್ನು ನೋಡಿ ಈ ರೀತಿ ಚೆನ್ನಾಗಿ ಉಬ್ಬುತ್ತೆ, ಇದೇ ರೀತಿ ಉಬ್ಬುತ್ತೆ. ಮತ್ತೊಂದು ಸಲ ಮಗ್ಚಾಕ್ತಾಯಿದ್ದೀನಿ. ಮಗ್ಚಾಕಿ ಇನ್ನೊಂದು ಸಲ ಕಡೆಯಲ್ಲಿ ಹೀಗೆ ತುದಿ ಸೈಡಲ್ಲೆಲ್ಲ ಒತ್ತಬೇಕು.
ಮತ್ತೊಂದು ಮಾಡ್ತಾಯಿದ್ದೀನಿ. ಹಾಗೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ನಾದ್ಕೊಂಡು ಅದನ್ನು ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ ಈ ರೀತಿ ತಾಗಿಸ್ಕೊಳ್ಬೇಕು. ಹಿಂಗೆ ತಾಗಿಸ್ಕೊಂಡು ಈಗ ನಾನೇನು ಮಾಡ್ತಾಯಿದ್ದೀನಿ, ಸಣ್ಣಕ್ಕೆ ತುದಿ ಸೈಡ್ಗಳಲ್ಲಿ ಮಾತ್ರ ಹಣ್ಕೊಳ್ತಾ ಇದ್ದೀನಿ. ಈ ರೀತಿ ಹಣ್ಕೊಂಡು ನೋಡಿ, ಈ ರೀತಿ ಮಧ್ಯಭಾಗದಲ್ಲಿ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ದಪ್ಪ ಇರಬೇಕು. ಮಧ್ಯಭಾಗದಲ್ಲಿ ಈಗ ಉಂಡೆನ ಇಟ್ಟು, ಆಲೂಗಡ್ಡೆ ಮಸಾಲೆ ಉಂಡೆ ಇಟ್ಟು ಈ ರೀತಿ ಫೋಲ್ಡ್ ಮಾಡಬೇಕು. ನಿಧಾನವಾಗಿ ಫೋಲ್ಡ್ ಮಾಡಿ ನಂತರ ಇದನ್ನು ತಿಪ್ಪಬೇಕು. ಈ ರೀತಿ ತಿಪ್ಪಿ ಎಕ್ಸ್ಟ್ರಾ ಉಳಿದದನ್ನು ತೆಗೆದು ಹಾಕಿ ನಂತರ ಹೀಗೆ ತಟ್ಟಬೇಕು. ತಟ್ಟಿ ಹೀಗೆ ಇಟ್ಟು ಮತ್ತೆ ಹಣಿಬೇಕು. ಈಗ ಉಲ್ಟಾ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಣಿತಾ ಹೋಗಬೇಕು, ನಿಧಾನವಾಗಿ ಹಣಿಬೇಕು. ನಾವು ಪೂರಿ ಆಕಾರದಷ್ಟು ದೊಡ್ಡಕ್ಕೆ ಮಾಡಿಕೊಂಡ್ರೆ ಸಾಕು, ಹೆಚ್ಚಿಗೆ ಏನು ದೊಡ್ಡದು ಮಾಡ್ಕೊಳ್ಳೋದು ಬೇಡ. ಇದು ಬೇಕಾದರೆ ಮಾಡ್ಕೊಳ್ಳೋರು, ಇಷ್ಟಪಡೋರು ದೊಡ್ಡಕ್ಕೂ ಮಾಡ್ಕೊಳ್ಬೋದು. ಈಗ ನಾನು ಕಾವಲಿಗೆ ಹಾಕಿ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಈಗ ಇದನ್ನು ಮಗ್ಚಾಕ್ತಾಯಿದ್ದೀನಿ. ಈ ರೀತಿ ಮಗ್ಚಾಕಬೇಕು ನೋಡಿ, ಈ ರೀತಿ ಮಾಡ್ತಾ ಇರಬೇಕು. ನಿಧಾನವಾಗಿ ಮಾಡಿದಾಗೆ ಇದು ಉಬ್ಬುತ್ತೆ. ತುದಿ ಎಲ್ಲ, ತುದಿ ಭಾಗದಲ್ಲಿ ಮಾತ್ರ ಪ್ರೆಸ್ ಮಾಡಿದಾಗೆ ಇದೇನಾಗುತ್ತೆ ಅಂದರೆ ಉಬ್ಬುತ್ತೆ. ಇದನ್ನು ಸಣ್ಣ ಉರಿಲಿಟ್ಟು ಇದನ್ನು ಬೇಯಿಸಬೇಕು. ಒಳಗಡೆ ಮಸಾಲೆ ಎಲ್ಲ ಇರೋದ್ರಿಂದ ಸಣ್ಣ ಉರಿಲಿ ಇಡಬೇಕು. ಹೀಗೆ ಉಬ್ತದೆ ಈ ರೀತಿ. ರುಚಿ ರುಚಿಯಾದಂತಹ ಆಲೂ ಲಿಟ್ಟಿ ರೆಡಿಯಾಗಿದೆ. ಇದರಲ್ಲಿ ಓಪನ್ ಮಾಡಿದಾಗ ಮಸಾಲೆಗಳೆಲ್ಲ ಚೆನ್ನಾಗಿ ಫಿಲ್ಲಪ್ ಆಗಿರೋದು ನೋಡ್ಬೋದು ನೋಡಿ ಈ ರೀತಿ. ಇದನ್ನು ನಾನು ಖಾರ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡಿ.